ನೋಡಿ, ಇದೊಂದು ಸ್ಪಾರ್ಕ್ ಇದೆ, 2009 ಮಾಡಲು, ಥರ್ಡ್ ಓನರು, ತುಂಬಾ ಚೆನ್ನಾಗಿರೋ ಅಂತ ಗಾಡಿ, ಗುಡ್ ಕಂಡೀಷನ್ನು, ಚೌರ್ಲೆಟ್ ಸ್ಪಾರ್ಕ್ ಅಂತ ಹೇಳ್ತಾರೆ. ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ 25 ಮೈಲೇಜ್ ವರೆಗೂ ಕೊಡುತ್ತೆ. ಎಲ್ಲೂ ಡೆಂಟ್ ಆಗ್ಲಿ ಸ್ಕ್ರಾಚಸ್ ಆಗ್ಲಿ ಅದು ಯಾವುದೂ ಇಲ್ಲ. ನೋಡಿ, ಬನ್ನಿ ಬರಪ್ಪ, ಟೈರ್ ತೋರ್ಸು, ಟೈರ್ ತೋರ್ಸು, ಬಾ ಬಾ ಹಂಗೇನೆ. ನೋಡಿ ಇಲ್ಲಿ, ನೋಡಿ, ಫ್ರಂಟ್ ಅಲ್ಲಿ ಒಂದು ಚೂರುನು ಸ್ಕ್ರಾಚಸ್, ಪೇಂಟ್ ಹೋಗಿರೋದು ಆ ಥರ ಏನೂ ಇಲ್ಲ. ಒಂದು ಒಳ್ಳೆ ಗಾಡಿ, ತುಂಬಾ ಚೆನ್ನಾಗಿರೋಂಥ ಗಾಡಿ, 2009, 90,000 ಕೊಡ್ತೀವಿ ನಾವು. ಇದ್ರ ಬೆಲೆ 90,000, 3 ಜನ ಓನರ್ ಆಗಿದೆ, ಡಿಸೆಂಬರ್ ವರೆಗೂ ಇನ್ಶೂರೆನ್ಸ್ ಇದೆ. ಯಾರಿಗಾರು ಚೌರ್ಲೆಟ್ ಸ್ಪಾರ್ಕ್ ಬೇಕು ಅನ್ನೋರು ಏನಾದ್ರು ಇತ್ತು ಅಂತ ಹೇಳಿದ್ರೆ ನನ್ನ ನಂಬರ್ ಡಿಸ್ಪ್ಲೇ ಆಗ್ತಾ ಇರ್ತದೆ, ಆ ನಂಬರ್ಗೆ ನೀವು ಕಾಲ್ ಮಾಡ್ಬೋದು ವೀಕ್ಷಕರೇ. ಸ್ಪಾರ್ಕ್ ಗಾಡಿ ಕಡಿಮೆ ದುಡ್ಡು, ಒಂದು ಟೂ ವೀಲರ್ ಬೆಲೆಗೆ ನಾನು ಕೊಡ್ತಾ ಇದ್ದೀನಿ, 90,000 ಕೊಡ್ತೀನಿ. ಯಾರಿಗುಂಟು ಯಾರಿಗಿಲ್ಲ. ಬಪ್ಪ, ಪವರ್ ಸ್ಟೇರಿಂಗ್, ಪವರ್ ವಿಂಡೋ. ಒಂದು ಇದು ತೋರಿಸ್ತೀನಿ, ಸ್ಯಾಂಟ್ರೋ ನೋಡಿ, ಇದು ಬ್ಲಾಕ್ ಸ್ಯಾಂಟ್ರೋ, 2006 ಮಾಡಲು, ತುಂಬಾ ಚೆನ್ನಾಗಿರೋ ಅಂತ ಗಾಡಿ, AC, power steering, power window ಇರ್ತಕ್ಕಂಥ ಗಾಡಿ. 5 ವರ್ಷ FC ಬರುತ್ತೆ, 1 ಇಯರ್ ಇನ್ಸೂರೆನ್ಸ್ ಬರ್ತದೆ. ಇದು ನೋ ಆಕ್ಸಿಡೆಂಟ್, ಇಂಜಿನ್ ಆಗ್ಲಿ ಗೇರ್ ಬಾಕ್ಸ್ ಆಗ್ಲಿ ಆ ಥರದ್ದು ಯಾವುದು ಈ ಗಾಡಿನಲ್ಲಿ ರಿಮಾರ್ಕ್ ಇಲ್ಲ. ತುಂಬಾ ಒಳ್ಳೆ ಗಾಡಿ ವಿತ್ ಮ್ಯಾಗ್ವಿಲ್. ಈ ಗಾಡಿ ಬೆಲೆ ಬರೇ ನಿಮ್ಗೆ 1,50,000ಕ್ಕೆ ಗಾಡಿ ಕೊಡ್ತೀನಿ. ಯಾರಿಗಾದ್ರೂ ಸ್ಕಾರ್ಪಿಯೋ ಬೇಕು ಅಂತ ಏನಾದ್ರು ಹುಡುಕ್ತಾ ಇದ್ರಿ ನೀವು ಬೇಗನೆ ಬಂದು ಬುಕ್ ಮಾಡ್ಕೊಳ್ಳಿ. ತುಂಬಾ ಚೆನ್ನಾಗಿರೋಂಥ ಗಾಡಿಗೆ ಬೆಲೆ ಯಾಕೆ ಕೊಡಬಾರ್ದು? ಒಳ್ಳೆ ಗಾಡಿ, ಕಡಿಮೆ ರೇಟು, ಇಡೀ ಮಾರ್ಕೆಟ್ಗಿಂತ ಕಡಿಮೆ ಬೆಲೆ ಅಂತ ಕೊಡೋದು ನಮ್ಮ ಮಂಜುಶ್ರೀ ಕಾರ್ಸ್ ಮಾತ್ರ. ನೋಡಿ, ತುಂಬಾ ಚೆನ್ನಾಗಿದೆ. ಅಂದ್ರೆ ನಾವು ಕದ್ಕೊಂಡ್ ಬಂದಿರಲ್ಲ, ದುಡ್ಡು ಕೊಟ್ಟು ತಗೊಂಬಂದಿರ್ತೀವಿ, ಮಾರ್ಜಿನ್ ಕಮ್ಮಿ ಇಟ್ಕೊಂಡಿರ್ತೀವಿ, ಹಂಗಾಗ್ ಕೊಡ್ತೀವಿ. 1,50,000ಕ್ಕೆ ಸ್ಯಾಂಟ್ರೋ ಗಾಡಿನ ಕೊಡ್ತಾ ಇದ್ದೀನಿ. ನೋಡಿ, ರೈಟ್ ಸೈಡ್ ಕೂಡ ತೋರಿಸ್ತೀನಿ. ಎಲ್ಲರೂ ಒಂದ್ ಸ್ಕ್ರಾಚಸ್, ಒಂದ್ ಡೆಂಟು ಇದ್ರೆ ನೀವು ನೋಡ್ಕೊಂಬಿಡಿ. ನೋಡಿ ವೀಕ್ಷಕರೇ, ಒಂದು ಒಳ್ಳೆ ಗಾಡಿ ಇದೆ, ಅವಕಾಶ ಮಿಸ್ ಮಾಡ್ಕೊಂಬೇಡಿ. ಚೆನ್ನಾಗಿರೋ ಗಾಡಿ, ಬೇಗನೆ ಬಂದು ತಗೊಳ್ಳಿ. ಬರ್ತೀರಾ ಅಂತ ಅನ್ಕೊಂಡಿದ್ದೀನಿ. ಅಟ್ಲೀಸ್ಟ್ ಒಂದು ಫೋನ್ ಕರೆ ಏನಾದ್ರು ಮಾಡ್ಬೋದಲ್ಲ. ಮುಂದಿನ ಗಾಡಿ ಇನ್ನೊಂದಿದೆ, ಟಾಟಾ ನ್ಯಾನೋ, ತುಂಬಾ ಚೆನ್ನಾಗಿರೋ ಅಂತ ಗಾಡಿ. ತೋರ್ಸಪ್ಪ.
2012 Tata Nano, second owner, 85,000ಕ್ಕೆ ಕೊಡ್ತೀನಿ. ಪೆಟ್ರೋಲ್ ವೆಹಿಕಲ್ ಇದು, ವಿತ್ AC ಇದೆ. ತುಂಬಾ ಚೆನ್ನಾಗಿದೆ ಗಾಡಿ, ಒಳ್ಳೆ ಗಾಡಿ. ನೋಡಿ, ತಮ್ಗೇನಾದ್ರೂ ಬೇಕು ಅನ್ನೋರಿದ್ರೆ ಟಾಟಾ ನ್ಯಾನೋ 25 ಕಿಲೋಮೀಟರ್ ಬರುತ್ತೆ. ಬಡವ್ರಿಗೋಸ್ಕರ ಮಾಡಿರ್ತಕ್ಕಂಥ ಟಾಟೋ ಗಾಡಿ, ಟಾಟಾ ನ್ಯಾನೋ ಇದು ಒಳ್ಳೆ ಗಾಡಿ. ನೋಡಿ, ಈ ಸೈಡ್ ಕೂಡ ನೋಡ್ಕೊಂಡ್ಬಿಡಿ. ಫಸ್ಟ್ ಕ್ಲಾಸ್ ಆಗಿರೋ ಗಾಡಿ 85,000 ಕೊಡ್ತೀನಿ. 2012, 1 ಇಯರ್ ಇನ್ಶೂರೆನ್ಸ್ ಇದೆ, ಸೆಕೆಂಡ್ ಓನರು, ಬರೇ 85,000 ಕೊಟ್ಬಿಡ್ತೀನಿ ನೋಡಿ. ಯಾರಾದರೂ ವೀಕ್ಷಕರು ಬೇಕು ಟಾಟಾ ನ್ಯಾನೋ ಅನ್ನೋರು ಇದ್ರೆ ಬೇಗ ಬಂದು ಗಾಡಿ ತಗೊಳ್ಳಿ. ಪಾಪ ಹಾಗೆ ಇದೊಂದು 800 ತೋರಿಸ್ಬಿಡೋಣ. 800 ಬಡವ್ರ ಬಾದಾಮಿ ಇದ್ದಂಗೆ ಒಂದು ಒಳ್ಳೆ ಗಾಡಿ, ಕಡಿಮೆ ರೇಟ್ನಲ್ಲಿ ತೊಗೊಂಡೋಗಿ ಮನೆ ಮುಂದೆ ನಿಲ್ಸ್ಕೊಬೋದು. ತುಂಬಾ ಚೆನ್ನಾಗಿರೋಂಥ ಗಾಡಿ, 50,000 ಕೊಡ್ತೀವಿ ನೋಡಿ. 99 ಮಾಡ್ಲು, ಒಳಗಡೆ ತೋರ್ಸಮ್ಮ. 99 ಮಾಡ್ಲು, ಸೀಟು ಗೀಟು ಎಲ್ಲ ಚೆನ್ನಾಗಿದೆ. ಇಂಥ ದೊಡ್ಡ ಮೆಟ್ರೋಪಾಲಿಟನ್ ಸಿಟಿನಲ್ಲಿ ಚಿಕ್ಕ ಗಾಡಿನಲ್ಲಿ ಹೋದ್ರೆ ನೀವು ಹೋಗತಕ್ಕಂಥ ಜಾಗನ ಬೇಗ ನೀವು ರೀಚ್ ಆಗ್ಬೋದು. ಅಲ್ಲಿ ತೋರ್ಸ ಕಡೆ ಹಂಗೆ ಒಂದು ರೌಂಡ್ ಬಾ. ತುಂಬಾ ಒಳ್ಳೆ ಗಾಡಿ, ಬಾ ಹಂಗೆ. ಹಾ ಬಾ. 50,000ಕ್ಕೆ ಒಂದು ಮಾರುತಿ 800, ಒಂದು ಟೂ ವೀಲರ್ ಬೆಲೆಗೆ ಒಂದು ಕಾರ್ ಕೊಡ್ತಾ ಇದ್ದೀನಿ. 5 ಜನ ಕುತ್ಕೊಂಡು ಹೋಗ್ಬೋದು. ಆ 5 ಜನ ಕುತ್ಕೊಂಡು ಗಂಡ ಹೆಂಡತಿ ಮಕ್ಕಳು ಎಲ್ಲ ಕುತ್ಕೊಂಡು ಹೋಗ್ಬೋದು. ಈ ಗಾಡಿಯಲ್ಲಿ ಹೋಯ್ತು ಅಂದ್ರೆ ಬಿಸಿಲಲ್ಲಿ ನೆನೆಯಂಗಿಲ್ಲ, ಮಳೆಯಲ್ಲಿ ನೆನೆಯಂಗಿಲ್ಲ, ಬಿಸಿಲಲ್ಲಿ ಒಣಗಂಗಿಲ್ಲ, ಚಳಿಲಿ ನಡ್ಗಂಗಿಲ್ಲ. ಆ ತರ ಗಾಡಿ ಕೊಡ್ತಾ ಇದ್ದೀನಿ. ಯಾರಿಗಾರು ಆತ್ಮೀಯರಿಗೆ ಬೇಕು ಅಂದ್ರೆ ಬೇಗ ಬಂದು ತಗೊಂಡೋಗ್ಬಿಡಿ. ಇಂಥ ಗಾಡಿಗಳು ಸಿಗಲ್ಲ. ಬೆಂಗಳೂರಲ್ಲಿ ಇದ್ದ ಒಂದ್ ಕಾಲದಲ್ಲಿ ಎಲ್ಲ ಹೊರಟೋಗ್ಬಿಟ್ಟು ಇವಾಗ. ಬನ್ನಿ, ಇನ್ನೊಂದು ಗಾಡಿ ನಾನು ತೋರಿಸ್ತೀನಿ. ಜೆನ್ ಎಸ್ಟಿಲೋ ಇದು. ಇದು 2011 ಮಾಡ್ಲಿದು, ಸಿಂಗಲ್ ಓನರು, 1,80,000 ಕೊಡ್ತೀನಿ. ಜೆನ್ ಎಸ್ಟಿಲೋ ಸಿಂಗಲ್ ಓನರ್ ಗಾಡಿ 1,80,000ಕ್ಕೆ. ಇದು ಗ್ರೇ ಕಲರ್ದು ಲಿಮಿಟೆಡ್ ಎಡಿಷನ್ ಗಾಡಿ, ಲೇಟೆಸ್ಟ್ ಗಾಡಿ. ನೋಡಿ ಬೇಕಾರೆ, ಹಿಂದೆ ಎಲ್ಲ ತುಂಬಾ ಚೆನ್ನಾಗಿದೆ. ಪೆಟ್ರೋಲ್ ವೆಹಿಕಲ್ಲು, ಫಸ್ಟ್ ಕ್ಲಾಸ್ ಗಾಡಿ. ನೋಡಿ, ಇಲ್ಲಿ ತೋರ್ಸಪ್ಪ ಈ ಕಡೆ ಎಲ್ಲ. ನೋಡಿ, ನಾನು ಹೋಗಕ್ಕಾಗಲ್ಲ, ಹಂಗೆ ತೋರಿಸ್ತಾವ ನಮ್ಮ ಹುಡುಗ. ಓ, ಹೆಂಗೆ ಹೋಗು, ಮೇಲೆ ತೋರ್ಸಂಗೆ. ಹಂಗೆ ಮೇಲೆ ಕೆಳಗಡೆ ಎಲ್ಲ ತೋರ್ಸೋದು, ಕೆಳಗಡೆ ತೋರ್ಸು. ತುಂಬಾ ಚೆನ್ನಾಗಿರೋ ಗಾಡಿ, 1,80,000ಕ್ಕೆ ಈ ಗಾಡಿ ಕೊಡ್ತೀವಿ. ಜೆನ್ ಎಸ್ಟಿಲೋ ಲೇಟೆಸ್ಟ್ ಗಾಡಿನ.
ಕಟ್. ಬನ್ನಿ ಸ್ನೇಹಿತರೆ, ಒಂದು 2013 ಸಿಂಗಲ್ ಓನರು, ಎಂಟು ಸೀಟ್ರು ಗಾಡಿ ಇದೆ. 2013 ಮಾಡಲು, single owner, eight seater, first party insurance ಇದೆ. ಹೊಸ ನಾಲ್ಕು ಟೈರ್ ಹಾಕಿದೆ, ಹೊಸ ಸೀಟ್ ಹೊಡೆದಿದೆ, ಫ್ಲೋರ್ ಮ್ಯಾಟ್ ಹಾಕಿದೆ. ತುಂಬಾ ಒಳ್ಳೆ ಗಾಡಿ. ಬೆಂಗಳೂರಿನಲ್ಲಿ ಮಾರುತಿ ವ್ಯಾನ್ಗಳೇ ಸಿಗಲ್ಲ, ಆದ್ರೆ ನಮ್ಮ ಹತ್ರ ಒಂದು ಒಳ್ಳೆ ಗುಡ್ ಕಂಡೀಷನ್ ಇರೋ ಗಾಡಿ ಇದೆ. ಬನ್ನಿ, 2,35,000 ರೂಪಾಯಿಗೆ 2013 ಕೊಡ್ತೀವಿ. ಅದೇ ಫೈನಲ್ಲು. ಮತ್ತೆ ಚೌಕಾಸಿ ಮಾಡೋದಿದ್ರೆ ಬರಕ್ ಹೋಗ್ಬೇಡಿ. ತುಂಬಾ ಚೆನ್ನಾಗಿರೋಂಥ ಗಾಡಿ, ಎಂಟು ಸೀಟ್ ಇರೋಂಥ ಗಾಡಿ ಇದೆ, 2,35,000 ರೂಪಾಯಿಗೆ. ಬನ್ನಿ, ಸುತ್ತು ತೋರಿಸ್ತೀನಿ, ನೀವು ನೋಡಿ. ಹೀಗೆ ಹೋಗಪ್ಪ, ಹೀಗೆ ತೋರಿಸ್ಪ, ಹಾಗೆ ಮಾಡ್ಕೊಂಡು ಹೋಗು, ಮೇಲೆ ಕೆಳಗೆ ಮಾಡ್ಕೊಂಡು ಹೋಗಂಗೆ, ಕೆಳಗೆ ಮಾಡಂಗೆ ಹೋಗಂಗೆ, ಹಂಗೆ ಮಾಡಂಗೆ, ಸೀಟೆಲ್ಲ ಮಾಡು, ಹಿಂದೆ ಫುಲ್ಲಾಗಿ ಮಾಡು. ವೀಕ್ಷಕರೇ, ಹಿಂಭಾಗ ನೋಡಿ, ತುಂಬಾ ಚೆನ್ನಾಗಿರೋಂಥ ಗಾಡಿ. ಎಲ್ಲೂ ಆಕ್ಸಿಡೆಂಟ್ ಆಗಲಿ ಮತ್ತೊಂದಾಗ್ಲಿ ಆ ಥರದ್ದು ಏನೂ ಇಲ್ಲ. ಒಂದು ಒಳ್ಳೆ ಗಾಡಿ, ಏಯ್ಟ್ ಸೀಟ್ರು. ವ್ಯಾನ್ಗಳೇ ಸಿಗ್ತಾ ಇರೋಂಥ ಟೈಮ್ನಲ್ಲಿ ಹೋಗೊಂದು ಒಳ್ಳೆ ಗಾಡಿ ಇದೆ. ನಿಮ್ಗೇನಾದ್ರು ಬೇಕು ಅಂದರೆ ನನ್ನ ನಂಬರ್ಗೆ ನೀವು ಡಿಸ್ಪ್ಲೇ ಆಗ್ತಾ ಇರ್ತದೆ, ಆ ನಂಬರ್ಗೆ ಕಾಲ್ ಮಾಡ್ಬೋದು. ತುಂಬ ಜಿನಿಯನ್ ವೆಹಿಕಲ್ಲು, 2013 ಮಾಡಲು ಗಾಡಿ, 2,35,000 ರೂಪಾಯಿ ಕೊಡ್ತಾ ಇದ್ದೀನಿ. ಲಾಟ್ರಿ ಟಿಕೆಟ್ ಥರ ಇದು. ಒಳ್ಳೆ ಗಾಡಿ, ಯಾರು ಮೊದಲೇ ಬರ್ತಾರೋ ಅವ್ರಿಗೆ ಒಳ್ಳೆ ಸೀಮಿತವಾದ ಗಾಡಿ. ನಾಲ್ಕು ಹೊಸ ಟೈರ್ ಹಾಕಿದೆ, ಸೀಟ್ ಕವರು, ಫ್ಲೋರ್ ಮ್ಯಾಟು ಎಲ್ಲ ಹಾಕಿದೆ. ಟೋಟಲ್ 1 ರೂಪಾಯಿ ಕೆಲಸ ಇಲ್ಲ. ನೋಡಿ, ನನ್ನ ನಂಬರ್ ಡಿಸ್ಪ್ಲೇ ಆಗ್ತಾ ಇರ್ತದೆ, ಆ ನಂಬರ್ಗೆ ನೀವು ಕಾಲ್ ಮಾಡ್ಬೋದು. ನೋಡ್ಕೊಳ್ಳಿ ನೀವು ಎಲ್ಲ ಡೋರು ಮಾಡಪ್ಪ, ಎಲ್ಲ ಡೋರು ವಿಡಿಯೋ ಮಾಡೋಕೆ ಟೈರು ತೋರ್ಸಂಗೇನೆ ಎಲ್ಲ ತೋರಿಸು, ಒಳಗಡೆನೂ ತೋರಿಸು, ಪರವಾಗಿಲ್ಲ. ಅಥವಾ ನೋಡು, ಒಳಗಡೆ ತೋರಿಸಲ್ಲ. ತುಂಬಾ ಚೆನ್ನಾಗಿರಕ್ಕಂತ ಇದೆ ಗಾಡಿ ನೋಡಿ. ಫಸ್ಟ್ ಕ್ಲಾಸ್ ಆಗಿರೋಂಥ ಗಾಡಿ, ಏಯ್ಟ್ ಸೀಟ್ ಇರೋಂಥ ಗಾಡಿ, ಮಾರುತಿ ವ್ಯಾನು. ಒಳ್ಳೆ ಕುದುರೆ ಕುದುರೆ ಇದ್ದಂಗಿದೆ ನೋಡಿ. ಯಾರಿಗುಂಟು ಯಾರಿಗಿಲ್ಲ. ನಿಮ್ಗೆ ಏನಾದ್ರು ಬೇಕು ಅನ್ನೋದಿದ್ರೆ ಬೇಗ ಬಂದು ಬುಕ್ ಮಾಡ್ಕೊಳ್ಳಿ. ಒಳ್ಳೆ ಗಾಡಿ, 2.35 ಕೊಡ್ತೀನಿ ನಾನು. ಬನ್ನಿ, ಇನ್ನೊಂದು ಗಾಡಿ ಇದೆ, 2003 ಮಾಡಲಿದು. ಇದು 80,000 ಕೊಡ್ತೀವಿ. ಮೂರು ಓನರ್ ಆಗಿದೆ, FC, insurance ಎಲ್ಲ ರನ್ನಿಂಗ್ ಇದೆ. ಮೀಡಿಯಂ ವೆಹಿಕಲ್, ಅವರೇಜ್ ವೆಹಿಕಲ್ಲು, ಚೆನ್ನಾಗಿದೆ. 75,000 ರೂಪಾಯಿ ಕೊಟ್ಬಿಡ್ತೀವಿ ನೋಡಿ. ಯಾರಿಗಾರು ಬೇಕು ಅನ್ನೋರಿದ್ರೆ ನೀವು ಬೇಗನೆ ಬಂದು ಬುಕ್ ಮಾಡ್ಕೊಳ್ಳಿ. ಬೆಂಗಳೂರು ಸಿಟಿನಲ್ಲಿ ಓಡಾಡೋದಕ್ಕೆ ಒಳ್ಳೆ ಗಾಡಿ, AC, power steering, power window ಎಲ್ಲ ಇರ್ತಕ್ಕಂಥ ಗಾಡಿ. ಎರಡು ಪವರ್ ವಿಂಡೋ ಇದೆ, AC ಇದೆ, ಪವರ್ ಸ್ಟೀರಿಂಗ್ ಇದೆ, ಸಖತ್ತಾಗಿದೆ. ಬಾ. ನೋಡಿ, ಹಿಂಭಾಗನೂ ನೋಡ್ಕೊಳ್ಳಿ, ಬ್ಯಾಕ್ ವೈಪರ್ ಕೂಡ ಇದೆ. 75,000 ರೂಪಾಯಿಗೆ ನಿಮ್ಗೆ ಯಾರು ಕೊಡ್ತಾರೆ? ಒಂದು ಒಳ್ಳೆ ಗಾಡಿ ಮನೇಲಿ ತಗೊಂಡೋಗಿ ಇಕ್ಕೊಳ್ಳೋದಕ್ಕೆ ಟೂ ವೀಲರ್ ರೇಟ್ನಲ್ಲಿ ನಾವು ನಿಮ್ಗೆ ಗಾಡಿ ಕೊಡ್ತಾ ಇದ್ದೀನಿ. ಅದಾದ್ರೂ ನಿಮಗೆ ಸೇಫ್ಟಿ ಇಲ್ಲ, ನಮ್ಮ ಗಾಡಿ ಸೇಫ್ಟಿ ಇದೆ. ನಾಲ್ಕು ಹೊಸ ಟೈರ್ಗಳು, ತುಂಬ ಚೆನ್ನಾಗಿರೋ ಗಾಡಿ. ಬೇಗನೆ ಬನ್ನಿ, ಬೇಗನೆ ತೊಗೊಂಡೋಗಿ ನಿಮ್ಮ ಮನೆಗೆ.
ಯಾಕೆ ಸುಮ್ಮನೆ ದುಡ್ಡು ಇಟ್ಕೊಂಡು ತೊಗೊಳ್ಳೋ ಬೇಡ ತೊಗೊಳ್ಳೋ ಬೇಡ ಅಂತ ಯಾಕೆ ಎಣಿಸ್ತೀರಾ? ಬೇಗ ಬರ್ತೀರಾ ಅಲ್ವಾ? ಬನ್ನಿ, ಇನ್ನೊಂದು ಗಾಡಿಗೆ ಹೋಗೋಣ. ಒಂದು 2010 ಇಂಡಿಕಾ ವಿಸ್ಟಾ ಇದೆ, ಆಯ್ತಾ? ಸ್ವಿಫ್ಟ್ ಇಂಜಿನ್ ಇದು. ಇದ್ರ ಬೆಲೆ 1,50,000. ಯಾರಿಗಾದ್ರೂ ಇಂಡಿಕಾ ವಿಸ್ಟಾ ತುಂಬಾ ಜನ ಲೈಕ್ ಮಾಡ್ತಾರೆ. ಬಳ್ಳಾರಿ, ಹುಬ್ಳಿ ಈ ಕಡೆಯವರೆಲ್ಲ ತುಂಬಾ ಜನ ಲೈಕ್ ಮಾಡ್ತಾರೆ. ಏನಾದ್ರೂ ಯಾರಿಗಾರು ಬೇಕು ಅನ್ನೋರಿದ್ರೆ 1,50,000 ಕೊಟ್ಟು ತಗೊಂಡು ಹೋಗ್ಬೋದು. ಗ್ಲಾಸು ಬಿಸಿಲಿಗೆ ಹೋಗಿದೆ, ನಾನು ಮಾಡಿಸ್ಕೊಡ್ತೇನೆ, ಹೊಸ ಗ್ಲಾಸ್ ಹಾಕ್ಸ್ಕೊಡ್ತೇನೆ. ತುಂಬಾ ಚೆನ್ನಾಗಿರೋ ಗಾಡಿ. ಓ, ನಿಧಾನಯ್ಯ. 1,50,000 ರೂಪಾಯಿಗೆ ಮಾರಾಟಕ್ಕೆ ಇಟ್ಕೊಂಡಿದ್ದೀನಿ. ಯಾರಿಗಾದ್ರೂ ಬೇಕು ಅಂತ ಹೇಳಿದ್ರೆ ಇಮಿಡಿಯೇಟ್ ಕಾಲ್ ಮಾಡಿ. Quadra jet engine, Swift engine, 25 mileage ಬರುತ್ತೆ ಅಂತ ವೆಹಿಕಲ್ ಇದು. ತುಂಬಾ ಚೆನ್ನಾಗಿರೋ ಗಾಡಿ, ಬೇಗ ಬಂದು ಬುಕ್ ಮಾಡ್ಕೊಳ್ಳಿ. ಪಾಪ, ಇಲ್ಲಿ ಮುಂದೆಗಡೆ ತೋರ್ಸೋಣ ಇನ್ನೊಂದು. ನೋಡಿ, ಮುಂದೆಯಿಂದ ತೋರಿಸ್ತೀನಿ. ಅದು ಇದು ಸ್ವಿಫ್ಟ್ ಡಿಸೈರು, 2008, ಸೆಕೆಂಡ್ ಓನರು, 2 ಲಕ್ಷದ, ಒಂದು ನಿಮಿಷ, ಮರ್ತು ಬಿಟ್ಟಿದ್ದೀನಲ್ಲಪ್ಪ. ಇರಪ್ಪ, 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 ಎಲ್ಲೋ ಹಾಕ್ಬಿಟ್ಟೆ. ತೌಸಂಡು, ಹಾಂ, 2,10,000ಕ್ಕೆ ಆಗುತ್ತೆ ನೋಡಿ. 2,10,000ಕ್ಕೆ ಸ್ವಿಫ್ಟ್ ಡಿಸೈರ್ ಪೆಟ್ರೋಲ್ ಗಾಡಿ, VXI, ತುಂಬ ಜೆನ್ಯೂನ್ ವೆಹಿಕಲ್ಲು, 90,000 ಕಿಲೋಮೀಟ್ರ್ ಓಡಿದೆ. ನೀವು ಹತ್ರ ಬಂದು ನೋಡ್ಕೊಂಡು ತೊಗೊಂಡು ಹೋಗ್ಬೋದು. ಒಂದು ಒಳ್ಳೆ ಗಾಡಿ ಸ್ವಿಫ್ಟ್ ಡಿಸೈರ್. ಡಿಕ್ಕಿ ಗಿಕ್ಕಿ ಎಲ್ಲ ಮಸ್ತಾಗಿದೆ. ಇವತ್ತು ಒಂದು ಟೂ ವೀಲರ್ ಬೆಲೆ 1,50,000, 60,000 ಹೇಳ್ತಾರೆ. ಕಾಲಲ್ಲಿ ಹೋದ್ರೆಲ್ಲ ಮುದುರ್ಕೊಂಡ್ಬಿಡ್ತದೆ. ಅಂತ ಗಾಡಿಗೆ ಅಷ್ಟೊಂದು ದುಡ್ಡು ಕೊಡ್ತಾ ಹೋಗ್ತೀರಾ? ಇಂಥ ಲಕ್ಸುರಿ ವೆಹಿಕಲ್ಗಳಿಗೆ 2,10,000 ಕೊಡೋಕ್ಕೆ ಹೆಂಗೆ ಅನ್ಬೇಕಾ ನೀವು? ತುಂಬಾ ಚೆನ್ನಾಗಿದೆ ಕಣ್ರಿ, ಫಸ್ಟ್ ಕ್ಲಾಸ್ ಗಾಡಿ. ಬೇಗ ಬಂದು ಬುಕ್ ಮಾಡ್ಕೊಂಬಿಡಿ. ಈ ಕಡೆ ಎಲ್ಲ ತೋರ್ಸಪ್ಪ ಹಂಗೇನೆ, ಇದೆಲ್ಲ ತೋರ್ಸು ರಾಜಾ. ನೋಡಿ, ಎಲ್ಲ ಆಗಿದೆ. ಕೆಳಗಡೆ ಎಲ್ಲ ತೋರ್ಸಂಗೇನೆ ಹಂಗೆ. ತುಂಬಾ ಚೆನ್ನಾಗಿದೆ. ನೋಡಿ, ಯೋಚನೆ ಮಾಡಿ. ಏನೋ ಸ್ವಿಫ್ಟ್ ಡಿಸೈರ್ ಬೇಕು ಅಂದ್ರೆ ಬೇಗ ಕಾಲ್ ಮಾಡಿ. ಬನ್ನಿ, ಮತ್ತೊಂದು ನೋಡಿ, 2011 ಮಾಡ್ಲಿದು ಸ್ಯಾಂಟ್ರೋ, 2011 ವ್ಯಾಗನರ್ ಇದು. ಗ್ಯಾಸು ಮತ್ತೆ ಪೆಟ್ರೋಲ್ ಎರಡೂ ಇದೆ. ಇದು LXI latest ಗಾಡಿ, 2 ಲಕ್ಷದ, ಟಾಪ್ ಎಂಡ್ ಮಾಡ್ಲಿದು.
2,45,000 ರೂಪಾಯಿಗೆ ಆಗುತ್ತೆ ನೋಡಿ. ಯಾರಿಗಾರು ಬೇಕು ಅನ್ನೋರಿದ್ರೆ ಲೇಟೆಸ್ಟ್ ವರ್ಷನ್ ಇದು, ಸೆಕೆಂಡ್ ವರ್ಷನ್ನು, ತುಂಬಾ ಚೆನ್ನಾಗಿದೆ. 2,45,000 ರೂಪಾಯಿಗೆ ಗ್ಯಾಸು ಮತ್ತೆ ಪೆಟ್ರೋಲ್ ಇರ್ತಕ್ಕಂಥ ವ್ಯಾಗನರ್ನ ಕೊಡ್ತಾ ಇದ್ದೀವಿ. ಯಾರಿಗಾರು ಬೇಗ ಬೇಕು ಅಂದ್ರೆ ಬೇಗ ಬಂದು ಬುಕ್ ಮಾಡ್ಕೊಳ್ಳಿ. ತುಂಬಾ ಚೆನ್ನಾಗಿರೋ ಅಂತ ವೆಹಿಕಲ್. ಹಿಂದೆ ಎಲ್ಲ ತೋರ್ಸಪ್ಪ ಹಂಗೆ. ಹಾ, ಕೆಳಗಡೆ ತೋರ್ ಹಂಗೇನೆ. ಇದು ಇಷ್ಟು ಫುಲ್ ಬರ್ಲಿಲ್ಲ ಅಂದ್ರೆ ಹಿಂದೆನೆ ಹೋಗಿ ಮಾಡು, ಪರವಾಗಿಲ್ಲ. ಹಂಗೆ ಹಂಗೆ ಎಲ್ಲ ತೋರಿಸ್ತಾ ಇದ್ದೋ ಆಯ್ತಾ? 2,45,000 ರೂಪಾಯಿ ವ್ಯಾಗಿನರ್ ಕೊಡ್ತಾ ಇದ್ದೀವಿ. ಅವಶ್ಯಕತೆ ಇದ್ದವ್ರು ಬಂದು ಬೇಗ ತಗೊಂಡು ಹೋಗ್ಬಿಡಿ. ಬನ್ನಿ. i20, i20 ಹೌದು, 2011 ಮಾಡಲು, ಟಾಪ್ ಎಂಡ್ ಮಾಡಲು, ಆರ್ ಗೇರ್ ಇರ್ತಕ್ಕಂಥ ಗಾಡಿ ಇದು. ತುಂಬಾ ಚೆನ್ನಾಗಿರೋ ಅಂತ ಗಾಡಿ. ಒಂದು ಎಷ್ಟಿದು ಶಿಫ್ಟು 2,85,000 ರೂಪಾಯಿ ಆಗುತ್ತೆ. ಡೀಸೆಲ್ ವರ್ಷನ್ನು ವಿತ್ ಮ್ಯಾಗ್ವಿಲ್ ಇದೆ ನೋಡಿ. ಯಾರಿಗಾದ್ರೂ ಬೇಕು ಅಂದ್ರೆ ಆರ್ ಗೇರ್ ವೆಹಿಕಲ್ ಇದು, ಚೆನ್ನಾಗಿರೋ ಅಂತ ಗಾಡಿ, ಫಸ್ಟ್ ಕ್ಲಾಸ್ ಆಗಿದೆ. ಬೇಕು ಅಂತ ಹೇಳಿದ್ರೆ ನನ್ನ ನಂಬರ್ಗೆ ನೀವು ಕಾಲ್ ಮಾಡಿ. ಟಾಪ್ ಎಂಡ್ ಮಾಡಲು i20 top end ಮಾಡಲು, ಚೆನ್ನಾಗಿದೆ. ಆ ಕಡೆ ಒಂದು ರೌಂಡ್ ತೆಗಿ, ಆ ಕಡೆ ತೆಗಿ ಮಾಡು. ಹಾ, ಹೋಗಿ ಮಾಡಂಗೆ ಹಂಗೆ ಒಂದು ರೌಂಡ್ ಬಾ. ಇದು ತೋರ್ಸೋಣ. ಚೌರ್ಲೆಟ್ ಬೀಟು 2012 ಡೀಸೆಲ್ ವರ್ಷನ್ 1,60,000ಕ್ಕಿದೆ. ಎಷ್ಟೊಂದು ಕಮ್ಮಿ ಇದೆ ಅಲ್ಲ. ಹಾ, ಪ್ಯಾರೆಟ್ ಗ್ರೀನ್ ಇದು, ತುಂಬಾ ಚೆನ್ನಾಗಿದೆ. 1,60,000 ರೂಪಾಯಿಗೆ ಯಾರಿಗಾರು ಕಸ್ಟಮರ್ ಬೇಕು ಅಂದ್ರೆ, ಬೀಟ್ ಬೇಕು ಅನ್ನೋರು ಬೇಗನೆ ಬಂದು ತಗೊಂಡು ಹೋಗ್ಬೋದು. ಬಾಪ ತಂಬ ಬರ್ಪ, ಹಂಗೇನೆ ಬರ, ಹಂಗೆ ತೋರ್ಸಪ್ಪ, ಹಂಗೇನೆ ಹಂಗೆ ತೋರ್ಸು, ಒಳಗಡೆ ಆದ್ರೆ ತೋರ್ಸು, ತೋರ್ಸು, ಪರವಾಗಿಲ್ಲ, ಏನ್ ತೊಂದರೆ ಇಲ್ಲ, ಹಂಗೆ ತೋರ್ಸು ಹಂಗೆ. 2012 ಸೆಕೆಂಡ್ ಓನರು, ತುಂಬಾ ಚೆನ್ನಾಗಿದೆ. ಚೌರ್ಲೆಟ್ ಬೀಟು ಟಾಪ್ ಎಂಡ್ ಮಾಡಲು, LT ಗಾಡಿ. ಒಂದ್ ರೌಂಡ್ ಹೋಗುದು, LT ಗಾಡಿ ಅದು. 1,60,000 ಕೊಡ್ತಾ ಇದ್ದೀವಿ. ನಮ್ಮಷ್ಟು ಕಡಿಮೆ ಬೆಂಗಳೂರಿನಲ್ಲಿ ಯಾರೂ ಕೊಡಲ್ಲ. ನಾವು ಮಾರ್ಜಿನ್ ಕಮ್ಮಿ ಇಟ್ಕೊಂಡು ಕೊಡೋ ಅಂಥದ್ದು. ನಮಗೂ ತೊಂದರೆ ಆಗಬಾರ್ದು, ಬಂದಂತ ಕಷ್ಟ ಅನ್ನಿಸ್ಬಾರ್ದು. ತುಂಬಾ ವರ್ಷಗಳಿಂದ ನಾವು ಇದೇ ಜಾಗದಲ್ಲಿ ಇರೋದ್ರಿಂದ ನಾವು ಜಾಸ್ತಿ ಯಾರಿಗೂ ಹೇಳಲ್ಲ. ಮಾರ್ಕೆಟ್ ಬೆಲೆಗಿನ್ನ ಒಂದು 5-10 ಸಾವಿರ ಕಮ್ಮಿ ನಾವು ಕೊಡೋ ಅಂತ ಕೆಲಸ ನಾವು ಮಾಡ್ತೀವಿ. ಹೊಸೊಬ್ರಿಗೆ ಜಾಸ್ತಿ ಅನ್ಸ್ಬೋದು. ನಮ್ಮ ಹತ್ರ ಬರೋದ್ಕಿಂತ ಮುಂಚೆ ಒಂದು ನಾಲ್ಕು ಅಂಗಡಿ ಕಡೆ ವಿಚಾರ ಮಾಡ್ಕೊಬಂದು ಅವರಲ್ಲಿ ಎಷ್ಟಿದೆ, ನಮ್ಮಲ್ಲಿ ಎಷ್ಟಿದೆ ಅಂತ ತೂಕ ಹಾಕ್ಬಿಟ್ಟು ಆಮೇಲೆ ನೀವು ತಗೊಳ್ಳಿ ವೀಕ್ಷಕರೇ.
ಏಕಾಏಕಿ ಬಂದು ಫಸ್ಟ್ ಟೈಮ್ ಇಲ್ಲಿ ಬಂದ್ಬಿಟ್ರೆ ನೀವೇನೋ ಜಾಸ್ತಿ ನಾವು ತೊಗೊತಾ ಇದ್ದೀವಿ ಏನೋ ಅನ್ಕೊಂಡ್ಬಿಟ್ಟು ಭಯ ಬಿದ್ದುಬಿಡ್ತೀರ ನೀವು. ಆ ಭಯ ಬೀಳ್ಸಿದ್ದಾರೆ ನಮ್ಮ ಡೀಲರ್ಗಳು, ನಮ್ಮ ಕಸ್ಟಮರ್ಸು ತುಂಬ ಬೀಳ್ಸಿದ್ದಾರೆ. ನಾವು ಹಂಗೇನಿಲ್ಲ, ಏನು ಮಾರ್ಕೆಟ್ ಬೆಲೆ ಕಡಿಮೆ ತಂದರೆ ಒಂದು 5ರಿಂದ 10 ಸಾವಿರ ಇಟ್ಕೊಂಡು ಕೊಟ್ಬಿಡ್ತೀವಿ. ನಮ್ಮದು ಒಂದು ಬಿಸ್ನೆಸ್ ಅಲ್ಲ, ನಾವು ಜೀವನ ಮಾಡಬೇಕು, ಬಾಡಿಗೆ ಕಟ್ಟಬೇಕು, ಬಂಕ ಕಟ್ಟಬೇಕು, ನಮ್ಮ ಜೀವನ ಮಾಡಬೇಕು. ನಾವು ಜಾಸ್ತಿ ಧರ್ಮರೆ ಆಗ್ಬಿಟ್ರೆ ಕಷ್ಟ ಆಗ್ಬಿಡುತ್ತೆ. ಇದ್ದಿದ್ರಲ್ಲಿ ಮೋಸ ವಂಚನೆ ಅವೆಲ್ಲ ಮಾಡ್ಲಿಕ್ಕೆ ಹೋಗಕ್ ಹೋಗಲ್ಲ. ಡಾಕ್ಯುಮೆಂಟ್ಸ್ ಒಂದು 15 ದಿವಸ, 20 ದಿವಸ, ಒಂದು ತಿಂಗಳು ಲೇಟ್ ಆಗ್ಬೋದು. ಬಟ್ ಗಾಡಿಗೆ ಆಗಲಿ ಇನ್ನೊಂದಕ್ಕಾಗಲಿ ಬೇರೆ ಯಾರೋ ಮೋಸ ವಂಚನೆ ಮಾಡ್ತಾರೆ ನೋಡಿ, ಅಂಥ ಕೆಲಸ ನಮ್ಮ ಮಂಜುಶ್ರೀ ಕಾರ್ಸ್ನಲ್ಲಿ ಅವತ್ತಿಂದಲೂ ನಡೆದಿಲ್ಲ, ಇವತ್ತು ನಡೆಯಲ್ಲ, ಮುಂದೆನೂ ನಡೆಯಲ್ಲ. ಬನ್ನಿ, ಇದೊಂದಿದೆ ನೋಡಿ, 2009 ಗಾಡಿ ಇದು, ಆಲ್ಟೋ ಇದು. 1 ರೂಪಾಯಿ ಚೌಕಾಸಿ ಇಲ್ಲ, 1 ರೂಪಾಯಿ ಚೌಕಾಸಿ ಇಲ್ಲ, 1.50 ಕೊಟ್ಬಿಡ್ತೀವಿ. 1,50,000 ರೂಪಾಯಿ, 2009 ಗಾಡಿ ನೋಡಿ. ಎಲ್ಲ ಸ್ಟಿಕ್ಕರ್ ಗಿಕ್ಕರ್ ಎಲ್ಲ ಹಾಕ್ಸವ್ರೆ, ನಂಬರ್ ಪ್ಲೇಟ್ದು ಹಾಕಿದ್ದಾರೆ, ಪ್ರತಿಯೊಂದು ಹಾಕಿದ್ದಾರೆ. ಸೀಟ್ ಹೊಸ ಸೀಟು, 1,50,000. ಯಾರು ವಿಡಿಯೋ ಫಸ್ಟ್ ನೋಡಿ ಬುಕ್ ಮಾಡ್ತಾರೋ ಅವ್ರಿಗೆ ಬಂಪರ್ ಲಾಟ್ರಿ. 2009 ಒಂದು ಒಳ್ಳೆ ಬ್ಲಾಕ್ ಗಾಡಿನ ನಿಮಗೆ ಬಹಳ ಕಡಿಮೆ ಬೆಲೆಯಲ್ಲಿ ನಿಮಗೆ ಕೊಡ್ತಾ ಇದ್ದೀನಿ. ಬರೇ 1,50,000. ಒಂದು ರೌಂಡ್ ಪಾಪ. 1,50,000 ರೂಪಾಯಿಗೆ ಒಳ್ಳೆ ಹಾಲ್ನಂತಿರೋ ಗಾಡಿನ, ಆಲ್ಟೋನ ನಿಮಗೆ ಕೊಡ್ತಾ ಇದ್ದೀನಿ. ಯಾರು ಮೊದಲನೇ ಬಾರಿ ವಿಡಿಯೋ ನೋಡಿ ಬುಕ್ ಮಾಡ್ಕೊಂತಾರೋ ಫೋನ್ ಪೇ, ಗೂಗಲ್ ಪೇ ಮಾಡ್ಬೋದು. ಇಲ್ಲ ಅಂದ್ರೆ ಸೀದಾ ಬಂದು ಹತ್ರ ಬಂದು ತೊಗೊಂಡು ಹೋಗ್ಬೋದು. ಬರೇ 1,50,000 ಒಂದು ಗಾಡಿಗೆ. ಸುಮ್ಮನೆ 30,000 ಕೊಡ್ತೀನಿ, 40,000 ಕೊಡ್ತೀನಿ ಅಂತ ಕರ್ಸ್ಕೊಂಡ್ಬಿಟ್ಟು ನಿಮಗೆ ಯಾಮಾರ್ಸೋ ಅಂತ ಕೆಲಸ ನಾವು ಮಾಡಲ್ಲ. ಬರೇ 1.50. ನಮ್ಮಲ್ಲಿ ಯಾವುದೇ ಸಾಲ ಆಗಿಲ್ಲ ನಡೆಯಲ್ಲ, ಸಾಲ ಕೊಡಲ್ಲ, ಸಾಲ ತಗೊಳ್ಳೋದು ಇಲ್ಲ. ನಾವು ಗಾಡಿ ಕೊಡೋಕ್ಕೂ ರೆಡಿ, ತೊಗೊಳಕ್ಕೂ ರೆಡಿ. ನಿಮ್ಮ ಹತ್ರ ಇದೆಯಾ, ನಮಗೆ ಫೋನ್ ಮಾಡಿ. ನಮ್ಮ ಹತ್ರ ಇದೆಯಾ, ತೋರಿಸ್ತಾ ಇದ್ದೀವಿ ನಿಮಗೆ ಕೊಡ್ಲಿಕ್ಕೆ. ನೀವೇನು ಮಾರ್ಕೆಟ್ ಬೆಲೆ ಕೊಡಬೇಕು ಅನ್ಕೊಂಡಿದ್ರೆ ಆ ಬೆಲೆಗೆ ನಾವು ದುಡ್ಡು ಕೊಟ್ಟು ಕೊಟ್ಕೊಂಡು ನಿಮ್ಮ ಹೆಸರು ಟ್ರಾನ್ಸ್ಫರ್ ಮಾಡಿ ಕೊಡ್ತೀವಿ. ನಿಮ್ಗೆ ಯಾವುದು ಒಂದು ಚೂರು ತೊಂದರೆ ಆಗಬಾರ್ದು, ಆ ರೀತಿ ವ್ಯವಹಾರ ಮಾಡಿ ನಿಮಗೆ ಕೊಡ್ತೀವಿ ನಾವು. ಕೆಲವು ಜನ ಕಡಖಂಡಿತವಾಗಿ ಶೂಟ್ ಮಾಡ್ದಂಗೆ ನಾವು ಮಾತಾಡಿದ್ರೆ ಕೆಲವು ಜನಗಳಿಗೆ ಆಗಲ್ಲ, ಕೆಲವು ಜನಗಳಿಗೆ ಜಿನಿಯನ್ ಇರುತ್ತೆ. ಯಾಕೆಂದ್ರೆ ಇಲ್ಲೊಂದು ಇಲ್ಲೊಂದು ಇಕ್ಕಳಲ್ಲ, ಎದುರುಗಡೆ ಬಂದಾಗ ಎರಡು ಮಾಡಲ್ಲ, ಅಲ್ಲೊಂದು ಇಲ್ಲೊಂದು ಇಟ್ಕೊಂಡು ನಾವು ಮಾಡಕ್ ಹೋಗಲ್ಲ. ನಾವು ಒಂದೇ ತರನೇ ನಾವು ಮಾಡೋದು, ಹೇಳ್ದಂಗೆ ಮಾಡ್ತೀವಿ. ನೋಡಿ ಬನ್ನಿ, ಇದೊಂದಿದೆ 2009, 2.80 ಸ್ವಿಫ್ಟ್ ಇದು. ಬಾಪಾಗಿ ಸ್ವಿಫ್ಟ್ ವೆಹಿಕಲ್ ಇದೆ, 2,80,000ಕ್ಕಿದೆ. ಯಾರಿಗಾದ್ರೂ ವೀಕ್ಷಕರಿಗೆ, ಸಬ್ಸ್ಕ್ರೈಬರ್ಗೆ, ನನ್ನ ಫಾಲೋವರ್ಸ್ ಯಾರು ಇದ್ರೆ ಬಂದು ಬೇಗ ತಗೊಂಡು ಹೋಗ್ಬೋದು. 2,70,000 ಕೊಡ್ತೀನಿ ನೋಡಿ, ಪೆಟ್ರೋಲ್ ವೆಹಿಕಲ್. 2,70,000 ರೂಪಾಯಿಗೆ 2009 ಮಾಡಲು, ವಿತ್ RC, insurance ಎಲ್ಲ ರನ್ನಿಂಗ್ ಇದೆ, ಫಿಟ್ನೆಸ್ ಕೂಡ ರನ್ನಿಂಗ್ ಇದೆ. 2.70ಕ್ಕೆ ಒಂದು ರೆಡ್ ಕಲರ್ ಸ್ವಿಫ್ಟ್ ಕೊಡ್ತಾ ಇದ್ದೀನಿ. ಯಾರಿಗುಂಟು ಯಾರಿಗಿಲ್ಲ, ಬೇಗ ಬನ್ನಿ, ಬೇಗ ತಗೊಂಡೋಗಿ. ಒಳ್ಳೆ ಜಿನಿಯನ್ ಗಾಡಿ. ತೋರ್ಸಪ್ಪ ಒಳಗಡೆ ಎಲ್ಲ.
ಮುಂದೆ ಹಂಗೆ ತೋರಿಸಿ, ಹಂಗೆ ಬಾ. ಆಪಲ್ ರೆಡ್, ಆಪಲ್ ಗಾಡಿ ಇದ್ದಂಗಿದೆ. 2,80,000 ರೂಪಾಯಿ ಯಾರು ಕೊಡ್ತಾರೆ? ಕೊಟ್ಟರು ನಿಮ್ಗೆ ಯಾವುದೋ ಆಕ್ಸಿಡೆಂಟ್ ಗಾಡಿ, ಡಾಕ್ಯುಮೆಂಟ್ ಇಲ್ಲದ ಗಾಡಿ ಕೊಡ್ಬೋದು. ತುಂಬ ಜನಗಳ ಮಾತುಗಳನ್ನ ಜಾಸ್ತಿ ನಂಬಕ್ಕೆ ಹೋಗ್ಬೇಡಿ. ಅತಿಯಾಗಿ ಓವರಾಗಿ ಮಾತಾಡೋರ್ನ ನಂಬಕ್ಕೆ ಹೋಗಬೇಡಿ. ಹತ್ರ ಬಂದು ಚೆಕ್ ಮಾಡ್ಕೊಂಡು ತೊಗೊಳ್ಳಿ. ನಿಮ್ಗೆ ಏನೋ ಪ್ರಾಬ್ಲಮ್ ಇದ್ದರೆ ಎದುರುಗಡೆ ನಿಂತ್ಕೊಂಡು ಮಾತಾಡಿ, ಕೇಳಿ, ಬಗೆಹರಿಸ್ಕೊಂಡು ಹೋಗಿ. ನಮ್ಮಲ್ಲಿ ತೊಗೊಳಕ್ಕೂ ರೆಡಿ, ಕೊಡೋಕ್ಕೂ ರೆಡಿ. ಈಗ ಏನಾಗೈತೆ ಈಗಿನ ಜನ್ರೇಷನಲ್ಲಿ ಅಂದರೆ, ಮನೆಗೊಂದು ಕಾರ್ ಇರಬೇಕು, ಒಂದು ಸ್ವಂತ ಮನೆ ಇರಬೇಕು, ಒಂದು ಗೌರ್ಮೆಂಟ್ ಕೆಲಸ ಇರಬೇಕು, ಒಂದು ಒಳ್ಳೆ ಕಡೆ ಹುಡುಗಿ ಸಿಗಬೇಕು. ಇವತ್ತಿನ ಟ್ರೆಂಡ್ ಇರೋದು ಹಂಗೆ. ಆ ರೀತಿ ಇದ್ದವ್ರಿಗೆ ಮಾತ್ರನೇ ಹೆಣ್ಣು ಕೊಡ್ತಾ ಇದ್ದಾರೆ, ಅಥವಾ ಗಂಡೋರು ಹೆಣ್ಣು ಹೆಣ್ಣು ಕೊಡ್ತಾ ಇರ್ತಾರೆ, ಹೆಣ್ಣೋರು ಗಂಡು ಕೊಡ್ತಾರೆ. ನೀವು ಯಾವುದು ಇಲ್ದರೆ ಒಬ್ಬರೇ ಕಾಲಂತರ ಟೂ ವೀಲರ್ ಇಟ್ಕೊಂಡು ಓಡಾಡ್ಕೊಂಡು ಹೆಣ್ಣು ಕೊಡಿ ಹೆಣ್ಣು ಕೊಡಿ ಅಂತ ಹೋದ್ರೆ ಈ ಕಾಲದಲ್ಲಿ ಯಾರು ಕೊಡ್ತಾರೆ? ಒಂದೊಂದು ಮಕ್ಕಳನ್ನ ಇಟ್ಕೊಂಡಿರ್ತಾರೆ, ಕೊಡ್ತಾರಾ? ಅದಕ್ಕೆ ಒಂದು ಕಾರ್ ತಗೊಂಡೋಗಿ ಇಟ್ಕೊಂಡು ಹೋಗಿ ಸ್ವಂತ ಗಾಡಿ ಅಂತ ಹೇಳಿದ್ರೆ ಏನೋ ಅವ್ರ ಮನೆಯವ್ರಿಗೂ ನಮ್ಮ ಹೆಣ್ಣು ಕೊಡೋರೋ ಗಂಡು ಕೊಡೋರೋ ಅವ್ರ ಗಾಡಿ ಇಟ್ಕೊಂಡವ್ರಪ್ಪ, ನನ್ನ ಮಗಳು ಸುಖವಾಗಿರ್ತಾಳೆ ಅನ್ನೋ ಯೋಚನೆ ಮಾಡಿ ಮದುವೆ ಮಾಡಿಕೊಡ್ತಾರೆ. ದುಡ್ಡು ಇಕ್ಕೊಂಬಿಟ್ರೆ ಬಂದ್ಬಿಡ್ಲಿಲ್ಲ, ಜಾಲಿನೂ ಮಾಡಬೇಕು. ಇರೋದು ಇವತ್ತಿದ್ದವ್ರು ನಾಳೆ ಇರಲ್ಲ. ಒಳ್ಳೆ ತಂದಿಂದ ಇರಬೇಕು, ಒಳ್ಳೆ ಜಾಲಿಯಾಗಿರ್ಬೇಕು, ಒಳ್ಳೆ ತಂದೆ ತಾಯಿಗೆ ಒಳ್ಳೆ ಮಗನಾಗಿರ್ಬೇಕು, ತಂದೆ ತಾಯಿನ ಚೆನ್ನಾಗಿ ಸಾಕಬೇಕು, ಅದು ಮುಖ್ಯ. ಅದಿದ್ರೆ ಎಲ್ಲ ಸರಿ ಹೋಗುತ್ತೆ. ಏನಪ್ಪ ಗಾಡಿ ತೊಗೊಂಡೋದೆ ಹಂಗಾಯ್ತು ಹಿಂಗಾಯ್ತು, ಹಾ ನೀವು ತೊಗೊಂಡ ನೀವು ಮೇಂಟೈನ್ ಮಾಡಬೇಕು. ನೀನು ಯಾವನ್ಗೂ ಕೊಟ್ಬಿಡೋದು, ಅವನು ಯಾರಿಗೂ ಇನ್ನೊಬ್ಬ ಕೊಟ್ಬಿಡೋದು, ಆಯಿಲ್ ಇಲ್ದಂಗೆ ಓಡಿಸ್ಬಿಡೋದು, ಹೆಂಗೆ ಹೆಂಗೆ ಓಡಿಸಿ ಕೊನೆಗೆ ನಮ್ಮ ತಲೆಗೆ ತತ್ತೀರ, ಅದು ಹಂಗಾಗೋಯ್ತಣ ಹಿಂಗಾಗೋಯ್ತ, ನಿಮ್ಗೆ ಓಡ್ಸೋಕ್ಕೆ ಬರಲ್ಲ, ನೀವು ಕೆಡ್ಸ್ಕೊಂಬಿಟ್ಟು ನಮ್ಮ ತಲೆಗೆ ಬಂದು ಕಟ್ತೀರಾ. ಕೈ ಮುಗಿತೀನಿ, ಹಂಗೆ ಯಾರು ಮಾಡಕ್ ಹೋಗ್ಬೇಡಿ. ನೀವು ನಮ್ಗೆ ಯಾಮಾರಿಸ್ಬೋದು ಅಥವಾ ನಾವು ನಿಮ್ಗೆ ಯಾಮಾರಿಸ್ಬೋದು, ಭಗವಂತನ್ಗೆ ಯಾರು ಯಾಮಾರ್ಸಕ್ಕಾಗಲ್ಲ. ಅವ್ನು ಸರಿಯಾದ ಚಡಿ ಇಟ್ಟು ಕೊಡ್ತಾನೆ ನಿಮ್ಗೆ, ನನಗೂ ಕೊಡ್ತಾನೆ ನಾನು ಮೋಸ ಮಾಡಿದ್ರೆ ಅಲ್ವಾ? ಹಂಗಾಗಿ ನಮಗೆ ವೃತ ನಮ್ಮನ್ನು ಯಾವುದೇ ಕಾರಣಕ್ಕೂ ನಮ್ಮ ಮೇಲೆ ತಪ್ಪು ಆರೋಪ ಮಾಡಕ್ ಹೋಗ್ಬೇಡಿ. ಕೈ ಮುಗಿದು ಕೇಳ್ಕೊಂತೀನಿ. ನಿಮ್ಗೆ ಆಗ್ಲಿಲ್ಲ ಆ ದಿನ ತಗೊಂಬಂದ್ಬಿಡಿ, ನಿಮ್ ದುಡ್ಡು ಎತ್ಕೊಂಡು ಹೋಗ್ಬಿಡಿ. ತಿಂಗಳಾನ್ಗಟ್ಲೆ ಇಟ್ಕೊಂಡು ನಿಮ್ಗೆ ಹೆಂಗ್ ಬೇಕು ಹಂಗೆ ಓಡಿಸ್ಕೊಂಡು, ಆಯಿಲು ಇಂಜಿನ್ ಆಯಿಲು ನೀರು ಇಲ್ದಂಗೆ ಓಡಿಸ್ಕೊಂಡ್ಬಿಟ್ಟು ನಮ್ಮ ತಲೆ ಕಟ್ಟಾಗಿ ಬರ್ತೀರಲ್ಲ ನೀವು. ನಮಗೂ 30 ವರ್ಷ ಆಗೈತೆ, ನಮಗೂ ಜ್ಞಾನ ಇದೆ. ಒಳ್ಳೆ ಗಾಡಿನೇ ತೊಗೊಂಬತ್ತೀವಿ, ಒಳ್ಳೇದೇ ಕೊಡ್ತೀವಿ. ನಮ್ಮ ಇಮೇಜ್ನ ನಾವು ವೃತ ಡ್ಯಾಮೇಜ್ ಮಾಡ್ಕೊಳಕ್ ಹೋಗಲ್ಲ, ಪಡ್ಕೊಳಕ್ ರೆಡಿ ಇದ್ದೀವಿ. ನನ್ನ ಸಬ್ಸ್ಕ್ರೈಬರು 43,000 ಜನ ಆಗೋರೆ. 1,48,000 ಜನ ನನಗೆ ಫೇಸ್ಬುಕ್ಕಲ್ಲಿ ನನ್ನ ಫಾಲೋವರ್ಸ್ ಆಗಿದ್ದಾರೆ. ನನ್ನ ಒಳ್ಳೆತನನೋ ಒಳ್ಳೆ ಮಾತಿಂದಲೋ ಏನೋ ಒಟ್ಟಿನಲ್ಲಿ ನನ್ನಾಗಿದ್ದಾರಲ್ಲ, ಅದೊಂದೇ ಖುಷಿ ನನಗೆ. ಅವರೆಲ್ರಿಗೂ ಒಂದಲ್ಲ ಒಂದು ದಿವಸ ಋಣ ತೀರಿಸ್ತೀನಿ ನಾನು. ನನ್ನ ಮೇಲೆ ಅಭಿಮಾನ ಇಟ್ಟಿರೋದಕ್ಕೆ ಕೊಟ್ಟೆ ಕೊಡ್ತೀನಿ. ನನ್ನ ಕೈಲಾದ ಮಟ್ಟಿಗೆ ಸಹಾಯ ಕೂಡ ಮಾಡ್ತೀನಿ ನಾನು. ಯಾರಿಗಾರು ನಿಮ್ಮಲ್ಲಿ ಏನಾದ್ರು ತೊಂದರೆ ಆದರೆ, ನಿಮ್ಮಲ್ಲಿ ಏನಾದ್ರು ನಿಮ್ಮ ವೈಯಕ್ತಿಕವಾದ ವಿಷಯ ಇದ್ದರೆ ನಮಗೆ ತಿಳಿಸಿ, ನಾವು ಬಗೆಹರಿಸ್ಕೊಡ್ತೀನಿ ನಾನು. ಯಾವುದೇ ಕೆಲಸ ಆಗ್ಬೋದು, ಗೌರ್ಮೆಂಟ್ ಕೆಲಸ ಒಂದು ಬಿಟ್ಟು ಯಾವುದೇ ಕೆಲಸ ಬೇಕಾದ್ರೂ ನನ್ನ ನಂಬರ್ಗೆ ಕಾಲ್ ಮಾಡಿ, ನಿಮಗೆ ಕೆಲಸ ಕೊಡಿಸೋಂಥ ವ್ಯವಸ್ಥೆ ಮಾಡ್ತೀನಿ. ನಿಮ್ಮ ವೈಯಕ್ತಿಕವಾಗಿ ಏನಾದ್ರು ಕಾಯಿಲೆ ಇದ್ರೆ ಹೇಳಿ, ನಮ್ಮ ಕೈಲಾಗಿದ್ದ ಮಟ್ಟಿಗೆ ಆರ್ಥಿಕ ಸಹಾಯ ಮಾಡ್ತೀನಿ. ನಿಮ್ಗೇನಾದ್ರು ಜನಗಳಿಂದ ನಿಮ್ಗೆ ಏನಾದ್ರು ಆರ್ಥಿಕವಾಗಿ ದುಡ್ಡು ಬರಬೇಕು ಅನ್ನೋದಿದ್ರೆ ಹೇಳಿ, ನಾನು ಬಂದು ವಿಡಿಯೋ ಮಾಡಿ ಪಬ್ಲಿಸಿಟಿ ಮಾಡಿ ನಿಮಗೆ ದುಡ್ಡು ಬರಂಗೆ ಮಾಡ್ತೀನಿ. ಆಕ್ಸಿಡೆಂಟ್ ಆಗಿರ್ಬೋದು, ಕ್ಯಾನ್ಸರ್ ಪೇಷಂಟ್ ಆಗಿರ್ಬೋದು, ಅಥವಾ ಕಿಡ್ನಿ ಫೇಲ್ಯೂರ್ ಪೇಷಂಟ್ ಆಗಿರ್ಬೋದು, ನಮ್ಗೆ ಇನ್ನೇನು ಜೀವನ ಮುಗಿದೋಯ್ತು ಅನ್ಕೊಳಕ್ ಹೋಗ್ಬೇಡಿ. ನಿಮ್ಮ ಹಿಂದೆ ನಾನಿದ್ದೀವಿ. ನಾನು ಬಂದು ಎಷ್ಟು ಬೇಕೋ ಅಷ್ಟು ನಮ್ಗೆ ನಿಮ್ಗೆ ಸಹಾಯ ಮಾಡೋವಷ್ಟು, ದೇವ್ರು ನಮ್ಗೆ ಕೊಟ್ಟಿರೋಷ್ಟು ಸಹಾಯ ಮಾಡ್ತೀನಿ ನಿಮ್ಗೆ. ಇಷ್ಟು ಹೇಳ್ತಾ ಮುಂದಿನ ಗಾಡಿಗೆ ಹೋಗ್ತೀನಿ ಬನ್ನಿ. ನೋಡಿ, ಇಲ್ಲೊಂದಿದೆ, ಇದು ಒಂದು ಗಾಡಿ, ಒಂದು ಒಳ್ಳೆ ಗಾಡಿ ಇದು. ಇದು ಗೆಟ್ಜ್, ಇದು ತುಂಬ ಚೆನ್ನಾಗಿದೆ. ಇದು ಎಷ್ಟು ಹಾಕ್ಬಿಟ್ಟವ್ರು ಯಜಮಾನ್ರು ಇವರು. ಗೆಟ್ಜು ಪೆಟ್ರೋಲ್ ಗಾಡಿ ಇದು. ಎಷ್ಟು ಹಾಕಿದ್ದಾರೆ ಇದು? ಎಷ್ಟು, ಏನು ಮಾಡ್ಲಣ್ಣ ಇದು? 9 ಮಾಡಲಿದೆ ಗೆಟ್ಜು, ಹುಂಡೈ ಗೆಟ್ಜು 1.35ಕ್ಕೆ ಆಗುತ್ತೆ ನೋಡಿ. ನೋಡಿ, ತೋರ್ಸಪ್ಪ ಒಳಗಡೆ. 1,35,000ಕ್ಕಾಗುತ್ತೆ. ಯಾರಿಗಾರು ಬೇಕು ಅನ್ನೋರಿದ್ರೆ ಬಂದು ತೊಗೊಂಡು ಹೋಗ್ಬೋದು. ಹುಂಡೈ ಕಂಪ್ನಿ ಇದು, ತುಂಬಾ ಚೆನ್ನಾಗಿದೆ. 1.35ಕ್ಕೆ AC, power steering, power window, back wiper, ಅಂದ್ರೆ ಟಾಪ್ ಎಂಡ್ ಮಾಡ್ಲಂತ ಇರೋಂಥ ಗಾಡಿ ಇದು. ತೋರ್ಸಪ್ಪ ಈಗ ಹಾಗೇನೆ. ಈ ಕಡೆ ತೋರ್ಸಂಗೆ. ತುಂಬಾ ಚೆನ್ನಾಗಿದೆ ನೋಡಿ. ಯಾರಿಗಾರು ಬೇಕು ಅಂದ್ರೆ 1.35 ಕೊಟ್ಟು ತೊಗೊಂಡು ಹೋಗ್ಬೋದು. ಇದು ಫಿಟ್ನೆಸ್ ಗಿಟ್ನೆಸ್ ಎಲ್ಲ ರೆಡಿ ಇದೆ, ಚೆನ್ನಾಗಿದೆ, ನೋಡ್ಕೊಂಡು ತೊಗೊಂಡೋಗಿ. ಬನ್ನಿ ಇಲ್ಲಿಂದ. ತೋರ್ಸಿದ್ರಾ? 1.35ಕ್ಕೆ 2009 ಗಿಟ್ಸ್ ಕೊಡ್ತಾ ಇದ್ದೀನಿ. ಬನ್ನಿ, ಇನ್ನೊಂದು ಗಾಡಿ ಇದೆ, ಸ್ಯಾಂಟ್ರೋ ಇದೆ. ಇದು ತೋರ್ಸಪ್ಪ. ಇದು ಸ್ಯಾಂಟ್ರೋ, ಇದು 2009, 1,80,000, 70,000 ಕೊಟ್ಬಿಡ್ತೀವಿ. ಇದು ನಾವು ಯಾವುದೇ ಗಾಡಿನೂ ಚೌಕಾಸಿ ಇಲ್ಲ, ಫಿಕ್ಸೆಡ್ ರೇಟ್ ಹೇಳಿರೋದು. 1.70ಕ್ಕೆ 2009 ಕೊಡ್ತೀನಿ. ಅದೂ ಸ್ಯಾಂಟ್ರೋ ಗಾಡಿನ. ಒಳ್ಳೆ ಗಾಡಿ, ಜೆನ್ಯೂನ್ ವೆಹಿಕಲ್ಲು, ಹೊಸ ಸೀಟ್ ಗೀಟ್ ಎಲ್ಲ ಮಸ್ತಾಗಿದೆ. ಆತ್ಮೀಯರು ಯಾರಿಗಾರು ಬೇಕು ಅನ್ನೋರಿದ್ರೆ ಬೇಗ ಬಂದು ಕಾಲ್ ಮಾಡ್ಬೋದು ನೀವು. ಬರ್ತೀರಾ ಅಂತ ನಂಬ್ಕೊಂಡಿದ್ದೀನಿ. ಬರೋದು ಬಿಡೋದು ನಿಮಗೆ ಸೇರಿದ್ದು. ಸ್ಯಾಂಟ್ರೋ ಪಾಪ ಹಿಂಗೆ ಹಿಂಗೇನೆ ನೋಡಿ, ತೋರಿಸಿದಲ್ಲ, ತೋರಿಸು ಬಾ, ಈ ಕಡೆ ತೋರಿಸು, ಹಿಂಗೆ ತೋರಿಸು. ಸ್ನೇಹಿತರೆ, 1.70ಕ್ಕೆ 2009 ಮಾಡಲು ನಿಮಗೆ ನಾನು ಕೊಡ್ತಾ ಇದ್ದೀನಿ. ಬೇಗ ಬಂದು ಬೇಗ ತಗೊಂಡೋಗ್ಬಿಡಿ.
ಹಾಗೆ ನೋಡಿ, ಪಕ್ಕದಲ್ಲಿ ಒಂದಿದೆ, 2011. ಎಷ್ಟಿದು ಮಾಡ್ಲಿದ್ದು? ಇದೇನ್ ಮಾಡ್ಲಪ್ಪ ಇದು? 19ಆ? 19 ಮಾಡ್ಲಲ್ಲ? 2019, 2,80,000 ರೂಪಾಯಿ ಕೊಡ್ತಾರೆ. ಆಲ್ಟೋ 800. ತುಂಬಾ ಚೆನ್ನಾಗಿರೋಂಥ ಗಾಡಿ, ಫಸ್ಟ್ ಕ್ಲಾಸ್ ಆಗಿದೆ. ಯಾರಿಗಾರು ಬೇಕು ಅನ್ನೋರು ಇದ್ರೆ ಬೇಗ ಬಂದು ಕಾಲ್ ಮಾಡ್ಬೋದು. ಬಾ, ಈ ಕಡೆ ತೋರ್ಸು, ಇದೆಲ್ಲ ತೋರ್ಸು. ಇಲ್ಲಿ ನಿಂತ್ಕೊಪ್ಪ, ಇಲ್ಲಿ ನಿಂತ್ಕೊಂಡು ತೋರ್ಸಲ್ಲ. ಹಂಗೆ ತೋರ್ಸು, ಹಂಗೆ ಆ ಸೈಡು ಹಂಗೆ ತೋರ್ಸು. ಯಾಕೋ ಇವನೇ ಇವತ್ತೆಲ್ಲ ಸ್ವಲ್ಪ ಗಾಡಿಗಳನ್ನೆಲ್ಲ ಕ್ಲೀನೇ ಮಾಡಿಲ್ಲ, ಎಲ್ಲ ಹಂಗೆ ಐತೆ. ಬ್ಯುಸಿ ಆಗ್ಬಿಟ್ಟೇನೋ? ಬಾ ಹಂಗೆ ಒಂದು ರೌಂಡು. 2.80 ಕೊಡ್ತೀನಿ ನೋಡಿ. ಯಾರಾದ್ರೂ ಇತ್ತು ಅಂತ ಹೇಳಿದ್ರೆ ಆಲ್ಟೋ 800ನ ಬೇಗ ಬಂದು ತಗೊಳ್ಳಿ. ಶೋರೂಮ್ ಕಂಡೀಷನ್ ಇದೆ. ಸ್ವಲ್ಪ ನಮ್ಮ ಹುಡುಗ ಯಾಕೋ ಸೋಂಬೇರಿ ಆಗವನೆ, ಒರ್ಸಿಲ್ಲ ಅಷ್ಟೇನೆ. ನಾಳೆಯಿಂದ ಒರೆಸ್ತಾನೆ ಬಿಡಿ. ಇನ್ನೊಂದಿದೆ, ಇದು ಕೂಡ 2009, 2.70ಕ್ಕಾಗುತ್ತೆ. ಯಾರಿಗಾರು ಬೇಕು ಅನ್ನೋರು ಇದ್ರೆ ಬೇಗ ಕಾಲ್ ಮಾಡಿ. ಒಳ್ಳೆ ಗಾಡಿ, ಮಸ್ತ್ ಗಾಡಿ. ತೋರಿಸಿದು. 2,70,000 ರೂಪಾಯಿಗೆ ಒಂದು ಒಳ್ಳೆ ಗಾಡಿ ಕೊಡ್ತೀನಿ. ಯಾರಿಗಾರು ಬೇಕು ಅನ್ನೋರು ಇದ್ರೆ ಬೇಗ ಬಂದು ತೊಗೊಬೋದು. ಕಿಲೋಮೀಟ್ರು ಎಷ್ಟು ಓಡಿದೆ, ಏನು ನಿಮಗೆ ಬೆಲೆ ಎಷ್ಟು ಅನ್ನೋದೇನಾದ್ರು ಇತ್ತು ಅಂತ ಹೇಳಿದ್ರೆ ನಾನು ನಂಬರ್ಗೆ ಕಾಲ್ ಮಾಡಿ ಎಲ್ಲ ಡೀಟೇಲ್ಸ್ ಕೊಡ್ತೀನಿ ನಿಮಗೆ. ಅಣ್ಣ ಹೇಳಣ್ಣ, ಏನ್ ಅಣ್ಣ? ನೋಡಿ ಅಣ್ಣ, ನೋಡಿ ಅಣ್ಣ, ನಿಮ್ಗೆ ಯಾವ್ದು ಬೇಕು ನೋಡಿ ಅಣ್ಣ. ಬರ್ತೇನೆ, ನಮ್ಮ ಹುಡುಗ ಬರ್ತಾನೆ. ಇದು ಎಲ್ಲ 2009 ಮಾಡಲು, VDI diesel vehicle ಇದು. 2.70ಕ್ಕಾಗುತ್ತೆ. 2,70,000 ಇದು. ಬಾ, ಇದೊಂದೈತೆ. ಇಲ್ಲ, ಅದು ಎರಡು ಮೂರು ಅವೇ, ತೋರಿಸ್ಕೊಳ್ಳ. ಇನ್ನೊಂದು 2010 ಮಾಡಲಿದೆ ಇದು, ಸ್ವಿಫ್ಟು, ಸಿಂಗಲ್ ಓನರು. ಇದು ನಿಮಗೆ ಒಂದು 2.90ಕ್ಕಾಗುತ್ತೆ ನೋಡಿ. ಸ್ವಿಫ್ಟು 2,70,000ಕ್ಕೆ ಆಯ್ತಿದೆ. ಸ್ವಿಫ್ಟ್ ಚೆನ್ನಾಗಿದೆ, ಯಾರಿಗಾರು ಬೇಕು ಅನ್ನೋರಿದ್ರೆ ತೊಗೊಂಡು ಹೋಗ್ಬೋದು. ತುಂಬಾ ಚೆನ್ನಾಗಿದೆ, ಡೀಸೆಲ್ ವರ್ಷನ್ನು. ಬನ್ನಿ. 2,70,000 ರೂಪಾಯಿ ಡೀಸೆಲ್ ವರ್ಷನ್ ಗಾಡಿ ಇದೆ ಸ್ವಿಫ್ಟು. ಯಾರಿಗಾರು ಬೇಕು ಅನ್ನೋರಿದ್ರೆ ನೀವು ಕಾಲ್ ಮಾಡ್ಬೋದು. ಇದು 2009 ಮಾಡಲು, ಒಂದು ಮ್ಯಾಗ್ವಿಲ್ ಎಲ್ಲ ಇದೆ. ಒಂದು 2.70 ಕೊಡ್ತೀವಿ ನೋಡಿ. ಯಾರಾದ್ರೂ ಇದ್ರೆ ತೋರ್ಸಪ್ಪ, ಒಂದು ರೌಂಡ್ ಬಾ. ಯಾರಿಗಾರು ಬೇಕು ಅನ್ನೋರಿದ್ರೆ ಬೇಗ ಕಾಲ್ ಮಾಡಿ.
ಅಣ್ಣ, ಇದು ರಿಟ್ಜ್ ಎಷ್ಟಣ್ಣ? ಹಾ, ಏನ್ ಮಾಡ್ಲ? 11 ಅಲ್ಲ? ಹಾ, ಬಾ ಇದನ್ನು. ಸ್ನೇಹಿತರೆ, ಇನ್ನೊಂದು ಒಂದು ರಿಡ್ಜ್ ಇದೆ. ಇದಕ್ಕೆ ನಂಬರ್ ಪ್ಲೇಟ್ ಎಲ್ಲ ಬಂದಿದೆ. 2011, 2,70,000. ಬಾ ಈ ಕಡೆ ತೋರಿಸು ಇಲ್ಲಿಂದ. 2,70,000ಕ್ಕಾಗುತ್ತೆ. ಯಾರಿಗಾರು ಬೇಕು ಅನ್ನೋರಿದ್ರೆ ಕಾಲ್ ಮಾಡ್ಬೋದು. ತುಂಬ ಚೆನ್ನಾಗಿದೆ. ಇನ್ನೇನು ಕೊನೆ ಗಾಡಿಗೆ ಬಂದಿದ್ದೀನಿ, ತೋರಿಸಿದ್ದೀನಿ. ಎಲ್ಲ ನನ್ನ ವೀಕ್ಷಕರಿಗೆ, ಸಬ್ಸ್ಕ್ರೈಬರ್ಗೆ, ನನ್ನ ವಾಟ್ಸಪ್ ಸ್ನೇಹಿತರಿಗೆ ಎಲ್ರಿಗೂ ತುಂಬ ಹೃದಯ ಧನ್ಯವಾದಗಳು. ಇಲ್ಲಿವರೆಗೂ ತಂದು ನಿಲ್ಸಿದ್ದೀರಾ, ಮುಂದೇನು ನಿಲ್ಲಿಸ್ತೀರಾ ಅನ್ಕೋತೀನಿ. ಏನಾದರೂ ನನಗೆ ಗೊತ್ತಿಲ್ಲದಂಗೆ ಏನಾದರೂ ತಪ್ಪಾಗಿ ಮಾತಾಡಿದರೆ ದಯವಿಟ್ಟು ಕ್ಷಮೆ ಇರಲಿ. ನಿಮ್ಮ ಮಕ್ಕಳ ಥರನೋ ನಿಮ್ಮ ಮಗನ ಥರನೋ ಏನೋ ನೋಡ್ಕೊಂಡು ನನ್ನ ಕ್ಷಮಿಸ್ಬಿಡ್ರಪ್ಪ. ಇದು 2011, 2,70,000 ರಿಡ್ಜಿದು. ವ್ಯಾಪಾರನೇ ಸುಳ್ಳು. ಇಡೀ ದೇಶ ಎಲ್ಲ ಯಾವ ಕಾಲದಲ್ಲೂ ಸುಳ್ಳೇನೆ. ನಾವು ಇಷ್ಟು ತಗೊಂಬಂದಿದ್ದು 5,000 ಸೇರಿಸ್ಕೊಡಿ ಅಂದ್ರೆ ಯಾರು ಕೊಡಲ್ಲ. ಅದಕ್ಕೆ ನಾವು ಏನು ಹೇಳಕ್ ಹೋಗಲ್ಲ. ಅಥವಾ ಸತ್ಯನೇ ಹೇಳುತ್ತು ಅಂತ ಹೇಳಿದ್ರೆ ಯಾರು ಕೇಳಕ್ ಹೋಗಲ್ಲ. ಪ್ರಾಮಾಣಿಕವಾಗಿ ನಡ್ಕೊಂಡ್ರು ಯಾರು ಕೇಳಕ್ ಹೋಗಲ್ಲ. ನಮ್ಮನ್ನ ಆ ರೀತಿ ಮಾಡಿಕ್ಬಿಟ್ಟವ್ರೆ. ಈ ಕನ್ಸಲ್ಟೆಂಟೇ ಹಿಂಗೆ ಮಾಡಿಕ್ಬಿಟ್ಟಿದೆ. ಏನು ಮಾಡೋಕ್ಕಾಗಲ್ಲ, ನಮ್ಮ ಕರ್ಮ ಅನುಭವಿಸ್ಕೊಂಡು ಹೋಗ್ಬೇಕು. 2011, 2,70,000. ಇನ್ನೇನು ವೀಕ್ಷಕರೇ, ಅಷ್ಟು ಗಾಡಿಗಳನ್ನ ವಿಡಿಯೋ ಮಾಡಿದ್ದೀನಿ. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಯಿತು ಅಂದರೆ ದಯವಿಟ್ಟು ನನ್ನ CITY NEWS KANNADA YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋ ಮುಖಾಂತರ ನನ್ನ ಬೆಂಬಲಿಸಬೇಕು. ಹಾಗೆ ಫೇಸ್ಬುಕ್ ಪೇಜ್ನಲ್ಲಿ ಒಂದು ಪೇಜ್ ಇದೆ CITY NEWS KANNADA ಅಂತ, ಅದಕ್ಕೂ ಫಾಲೋವರ್ಸ್ ಆಗೋ ಮುಖಾಂತರ ನನ್ನ ಬೆಂಬಲಿಸಬೇಕು ಅಂತ ಕೇಳ್ಕೊಂತ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.